ಹ್ಯಾಟ್ರಿಕ್ ಹೀರೋ ಶಿವಣ್ಣನಂತಹ ಮಾ ದೊಡ್ಡಪ್ಪ ಪವರ್ ಸ್ಟಾರ್ ಪುನೀತ್ ಅಂತಹ ಚೀತಪ್ಪ ವಿನಯವ್ರ ಬಗ್ಗೆ ಹೇಳಬೇಕು ಅಂದರೆ ನಾನು ಅವಾಗ ಅವಾಗ ಮೀಟ್ ಮಾಡಿದ್ದೀನಿ ಯಾವತ್ತು ಕೂತ್ಕೊಂಡು ಮಾತಾಡಿಲ್ಲ ಅವ್ರ ಜೊತೆ ನನ್ನ ಖುಷಿ ಏನು ಅಂದರೆ ಕರ್ನಾಟಕ ರತ್ನ ಪದ್ಮಭೂಷಣ ಅಣ್ಣವರು ಅವರು ಒಂದು ಸಲ ನಾನು ಮೌರ್ಯ ಸಿನಿಮಾ ಹಂಡ್ರೆಡ್ ಡೇಸ್ ಫಂಕ್ಷನ್ ಇತ್ತು ಆ ಸಿನಿಮಾಗೆ ನಾನು ಆ್ಯಂಕರಿಂಗು ಏಟ್ರಿಯ ಹೋಟ್ಲಲ್ಲಿ ನಾವು ಟೆಲಿವಿಷನಲ್ಲಿದ್ದೆ ಸೊ ಆ್ಯಂಕರಿಂಗ್ ಮಾಡ್ತಿದ್ದೆ ಬ್ಯಾಂಕ್ವೆಟ್ ಬ್ಯಾಂಕ್ವೆಟ್ ಹಾಲು ಚಿಕ್ಕದೇ ಇತ್ತು ಏಟ್ರಿಯ ನಿಮಗೆ ಗೊತ್ತು ಹಾಲಲ್ಲಿ ಇದ್ವಿ ಸೊ ಅಣ್ಣವರು ಬಂದು ಕೂತ್ಕೊಂಡಿದ್ದ ತಕ್ಷಣ ಕಾರ್ಯಕ್ರಮದ ಮಧ್ಯದಲ್ಲಿ ಬಂದರು ಅಣ್ಣವರು ನಾನು ಅವರ ಸಿನಿಮಾವನ್ನು ನೋಡಿ ಚಿಕ್ಕವರಿಂದ ಬೆಳೆದವರು ಗಣೇಶ ನಾನು ಇಷ್ಟೇ ಸ್ಟೇಜ್ ನಲ್ಲಿದೆ ಓ ಗಣೇಶ ಅಂದ್ರು ಮಯೂರ ಬಬ್ರೂಹನ ಕವಿರತ್ನ ಕಾಳಿದಾಸ ನನ್ನ ಹೆಸರನ್ನು ಹೇಳ್ಬೇಕ ನನ ಮೈಲ್ಲ ಜುಮ್ಮಂತು ಸೊ ಇಳಿದ್ಬಿಟ್ಟು ಹೋದೆ ಇಳಿದ್ಬಿಟ್ಟು ಹೋದ್ಮೇಲೆ ಚಿತ್ರಶ್ರೀ ಇದ್ರು ನನ್ನ ಜೊತೆ ಅವ್ರು ಬಂದು ಏ ಗಣೇಶ ಅಣ್ಣೋರ್ ಕರಿತಾ ಇದ್ದಾರೆ ನಿನ್ನ ಅಂತ ಅಣ್ಣ ನಂಗೆ ಕರೀತವ್ರೆ ಅಣ್ಣವ್ರು ಹೌದು ನಿನ್ನ ಕರೀತವ್ರೆ ನನಗೆ ನಂಬೋಕಲ್ ಹೋದೆ ಈಗ್ಲೂ ಅಣ್ಣವ್ರದು ಅಣ್ಣವ್ರ ಜೊತೆ ನಾನು ಕೆಳಗೆ ಕೂತ್ಕೊಂಡಿದ್ದೀನಲ್ಲ ಫೋಟೋ ಅದೇ ಕಾರ್ಯಕ್ರಮದ ಮಯೂರ ಹಂಡ್ರೆಡ್ ಡೇಸ್ ಪ್ರೋಗ್ರಾಮ್ನ ಸೊ ಒಂದಷ್ಟು ಮಾತುಕತೆ ಆಯಿತು ನನಗನ್ಸೋದು ಅವರು ಒಮ್ಮೆ ಗಣೇಶ ಅಂದಿದ್ದನ್ನ ನಾನು ಇವತ್ತಿನ ತನಕ ನೆನಪಿಸ್ಕೊತಾ ಇದ್ದೀನಿ ಇವತ್ತು ನೆನಪಿಸ್ಕೊಂಡ್ರು ನಂಗೆ ರೋಮಾಂಚನ ಆಗುತ್ತೆ ಅಂಥದ್ರಲ್ಲಿ ಅಂಥ ಒಬ್ಬ ಮೇರು ನಟನ ಮೊಮ್ಮಗ ಎಷ್ಟು ಅದೃಷ್ಟಶಾಲಿಯಾಗಿರ್ ಅವರ ತೊಡೆ ಮೇಲೆ ಬೆಳೆದಿದ್ದಾರೆ ಅವ್ರ ಜೊತೆ ಹತ್ರದಿಂದ ನೋಡಿರೋ ನೋಡೋ ಅದೃಷ್ಟ ಅವ್ರ ಮಾತುಗಳು ಕೇಳಿದ ಅದೃಷ್ಟ ಹ್ಯಾಟ್ರಿಕ್ ಹೀರೋ ಶಿವಣ್ಣನಂತಹ ದೊಡ್ಡಪ್ಪ ಪವರ್ ಸ್ಟಾರ್ ಪುನೀತ್ ಅಂತಹ ಅಜೀತಪ್ಪ ಇದ್ರೂ ಕೂಡ ವಿನಯ್ ಒಂದು ಆಕ್ಚುಲಿ ಆ ಸಿಂಪಲ್ ಅನ್ನೋ ಪದ ಸುನಿಗಿಂತ ವಿನಯ್ಗೆ ಸೊ ವೆರಿ ಸಿಂಪಲ್ ಆರಾಮಾಗಿರ್ತಾರೆ ಯಾವ್ದನ್ನು ತಲೆಯಲ್ಲಿ ಇಟ್ಕೊಂಡು ಓಡಾಡಲ್ಲ ಭಾರವಾಗಿ ಸೊ ಒಳ್ಳೇದಾಗ್ಲಿ ವಿನಯ್ ಅವರೇ ನಿಮ್ಗೆ ದೊಡ್ಡ ಈ ಸಿನಿಮಾ ದೊಡ್ಡ ದೊಡ್ಡ ಯಶಸ್ಸನ್ನ ಕೊಡ್ಲಿ ಈಗ ರೆಕಾರ್ಡ್ಸ್ ರೆಕಾರ್ಡ್ಸ್ ಅಂತ ಏನು ಹೇಳ್ತೀವಿ ಆ ರೆಕಾರ್ಡ್ಸ್ನೆಲ್ಲ ಮೀರಿ ಈ ಸಿನಿಮಾ ಆಗಲಿ ಅದು ಒಳ್ಳೇದಾದರೆ ನಮ್ಗೆ ಒಳ್ಳೆದಾಗುತ್ತೆ